Hi guys, welcome back to my YouTube channel. ನಾನಿವತ್ತು ನಿಮ್ಮೆಲ್ಲರನ್ನೂ ಕೂಡ ಒಂದು ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸಿಗೆ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬಟ್ ಅದಕ್ಕೂ ಮುಂಚೆ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ನಾನು ಸ್ವಲ್ಪ ರೆಡಿ ಆಗಬೇಕಲ್ಲ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಐಬ್ರೋ ಮಾಡಿಸೋದಕ್ಕೆ ಅಂತ ಹೋಗಿದ್ದೆ. ಸೊ ಐಬ್ರೋ ಮಾಡಿಸ್ಕೊಂಬಂದೆ. ಇವರು ಸ್ವಲ್ಪ ಚೆನ್ನಾಗಿ ಐಬ್ರೋ ಮಾಡಿದರು. ಇದು ಹೇರ್ ಲ್ಯಾಬ್ ಅನ್ನೋ ಬ್ಯೂಟಿ ಪಾರ್ಲರಲ್ಲಿ ಮಾಡಿಸ್ತಾ ಇವತ್ತು. ಇವ್ರು ಹೇಳ್ತಾ ಇದ್ರು ನಿಮ್ಮ ವ್ಯೂವರ್ಸ್ಗೆ ನಮ್ಮ ಬ್ಯೂಟಿ ಪಾರ್ಲರ್ಗೆ ವಿಸಿಟ್ ಮಾಡೋದಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ನಾನು ಓಕೆ ಅಂತ ಹೇಳಿದೆ. ಸೊ ಬೇಗ ಬೇಗ ಐಬ್ರೋ ಮುಗಿಸ್ಕೊಂಬಿಟ್ಟು ನಾನಿವತ್ತು ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸಿಗೆ ಹೋಗಿದ್ದೆ. ಸೊ ಯಾವ ಪ್ಲೇಸು ಏನು ಕತೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ.
ಮಾರ್ನಿಂಗ್ ಹೋಗ್ಬಿಟ್ಟು ಐಬ್ರೋಸ್ ಮಾಡಿಸ್ಕೊಂಬಂದೆ. ಹೇಗಾಗಿದೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಕಮೆಂಟ್ ಮಾಡಿ. ನಾನು ನಾರ್ಮಲಾಗಿ ತುಂಬ ತಿನ್ನಾಗಿ ಮಾಡ್ಸೋಕ್ಕೋಗಲ್ಲ, ಸ್ವಲ್ಪ ತಿಕ್ಕಾಗೆ ಮಾಡಿಸ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಫೇಸು ಸ್ವಲ್ಪ ದೊಡ್ಡದಾಗಿರೋದ್ರಿಂದಾಗಿ ನನಗೆ ಸ್ವಲ್ಪ ಜಾಸ್ತಿ ದಪ್ಪ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಸೊ ನಾನೀಗ ಬೇಗ ಬೇಗ ತಲೆಗೆ ಸ್ನಾನ ಮಾಡಿಬಿಟ್ಟು ರೆಡಿ ಆಗಿಬಿಟ್ಟು ಎಲ್ಲ ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ಹೇಳಿದರೆ ರಾಮನಗರದ ಹತ್ರ ಇರುವಂಥ ಶ್ರೀ ಆಂಜನೇಯ ಟೆಂಪಲ್ ಮತ್ತು ರಾಮ್ ದೇವ್ರ ಟೆಂಪಲ್ ಇದೆ. ಹಾಗೆ ಒಂದು ಚಿಕ್ಕ ಟ್ರೆಕ್ಕಿಂಗ್ ಕೂಡ ಇದೆ. ನಾನು ಆಲ್ರೆಡಿ ಒಂದ್ಸಲ ಹೋಗಿದ್ದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಮತ್ತೆ ಇನ್ನೊಂದ್ಸಲ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ರೆಡಿ ಆಗ್ತಾ ಇದ್ದೀನಿ. ಒಳ್ಳೆ ಒಂದು ವೀಕೆಂಡ್ ಟ್ರಿಪ್ ಮಾಡಿದಾಗೂ ಇರುತ್ತೆ, ಹಾಗೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ. ಹಾಗಾಗಿ ಹೋಗ್ತಾ ಇದ್ದೀನಿ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಆ ಜಾಗಕ್ಕೆ, ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಸೊ ಅದು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದರೆ, ಆ ಪ್ಲೇಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಆಯಿತಾ?
ಆಲ್ಮೋಸ್ಟ್ ಒಂದು 12 o'clock ಆಗಿತ್ತು ನಾವು ಮನೆ ಬಿಟ್ಟಾಗ. ಸ್ಯಾಟರ್ಡೇಸ್ ಆಗಿರೋದ್ರಿಂದಾಗಿ ಟೆಂಪಲಲ್ಲಿ ಪ್ರಸಾದ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಮಿಸ್ ಮಾಡ್ಕೋಬಾರ್ದು ಅನ್ನೋ ಇಂಟೆನ್ಷನಿಂದನೇ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ಹೋಗ್ತಾ ಹೋಗ್ತಾ ದಾರಿಲಿ ಈ ರೀತಿಯಾದಂಥ ಬ್ಯೂಟಿಫುಲ್ ಆಗಿರುವಂಥ ಒಂದು ನೇಚರ್ನ ನೀವು ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಸುತ್ತಮುತ್ತಲೂ ಕೂಡ ಗುಡ್ಡಗಳು, ಬೆಟ್ಟಗಳು ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಲ್ವಾ. ಸೊ ಈ ಥರ ಹೋಗ್ತಾ ಹೋಗ್ತಾನೆ ನಮಗೆ ಇನ್ನೂ ಅಂದರೆ ಈ ದಾರಿಯಲ್ಲಿ ನಾವು ಹೋಗ್ತಾನೇ ಇರೋಣ ಅಂತ ಅನ್ಸ್ಬಿಡುತ್ತೆ. ಅಷ್ಟು ಒಂದು ಚೆನ್ನಾಗಿರುವಂಥ ಒಂದು ನೇಚರ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಬ್ಯಾಂಗ್ಳೂರ್ ಮೇನ್ ಸಿಟಿಯಿಂದ ನಿಮಗೆ 1 ಅವರಲ್ಲಿ ಹೋಗ್ಬೋದು ಕಾರಲ್ಲಾದರೆ, ಕಾರು ಬೈಕು ಈ ಥರ ಎಲ್ಲ ಆದರೆ. 1 ಅವರಲ್ಲಿ ಹೋಗ್ತಾ ಇದ್ದಾಗೇ ನಿಮಗೆ ಮೇನ್ ರೋಡೆಲ್ಲ ಎಂಡ್ ಆದಮೇಲೆ ಈ ಥರದ ಒಂದು ಕಲ್ಲು ಮಣ್ಣು ರೋಡ್ ಸಿಗುತ್ತೆ. ಅಲ್ಲೂ ಕೂಡ ಅಷ್ಟೇ ನಿಮಗೆ ನೋಡ್ತಾನೆ ಇರೋಣ ಅನಿಸುತ್ತೆ. ಸುತ್ತಮುತ್ತ ಎಲ್ಲೂ ಕೂಡ ನಿಮಗೆ ಒಂದು ಕ್ಷಣನೂ ಬೋರ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಸ್ಪೀಡಾಗಿ ತೋರಿಸಿದ್ದೀನಿ ಸೊ that ನಿಮಗೆ ಬೋರ್ ಆಗಬಾರ್ದು ಅಂತ ಹೇಳಿಬಿಟ್ಟು. ಸೊ ನಮಗಿನ್ನೇನು ಆ ಬೆಟ್ಟಕ್ಕೆ ಹೋಗೋಕ್ಕೆ ಸ್ವಲ್ಪ ಮುಂಚೆ ಈ ಥರದ ಒಂದು ಚಿಕ್ಕ ಹಳ್ಳಿ ಸಿಗುತ್ತೆ. ಅದಾದ ನಂತರ ಈ ರೀತಿಯಾದಂಥ ಒಂದು ಮೇನ್ ಗೇಟ್ ಎಂಟ್ರೆನ್ಸ್ ಸಿಗುತ್ತೆ. ಇಲ್ಲಿ ನಾವು ಕಾರ್ ಪಾರ್ಕಿಂಗ್ ಅಥವಾ ಬೈಕ್ ಪಾರ್ಕಿಂಗ್ ಇಲ್ಲಾಂದರೆ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಕೆಲವೊಂದು ಎಂಟ್ರೆನ್ಸ್ ಫೀಸ್ ಇರುತ್ತೆ, ಅದನ್ನು ಕಟ್ಟಬೇಕಾಗುತ್ತೆ. ಜಾಸ್ತಿ ಏನಿರೋದಿಲ್ಲ, ಒಬ್ಬೊಬ್ಬರಿಗೆ 20-20 ರೂಪಾಯಿ ಇರುತ್ತೆ. ಮತ್ತು ಕ್ಯಾಮ್ರಾ, ಡ್ರೋನ್ ಏನಾದರೂ ತೊಗೊಂಡೋದ್ರೆ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕಾಗತ್ತೆ. ಸೊ ಅದಾದ ನಂತರ ಒಂದು 5 ಮಿನಿಟ್ಸ್ ಅಷ್ಟೇ, 5 ಮಿನಿಟ್ಸಲ್ಲಿ ನಮಗೆ ಮೇಯ್ನ್ ಎಂಟ್ರೆನ್ಸ್ ಸಿಗುತ್ತೆ. ಇದೆಲ್ಲ ಸ್ವಲ್ಪ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದಾಗಿ ನಿಮಗೆ ಎಂಟ್ರಿ ಮತ್ತು ಎಕ್ಸಿಟಿಗೆಲ್ಲ ಟೈಮಿಂಗ್ಸ್ ಇರುತ್ತೆ. ನಿಮಗೆ ಮ್ಯಾಕ್ಸಿಮಮ್ 4:30 ಅಷ್ಟೇ ಎಂಟ್ರಿ ಕೊಡ್ತಾರೆ. 4:30 ಮೇಲೆ ಹೋದರೆ ನಿಮಗೆ ಎಂಟ್ರಿ ಕ್ಲೋಸ್ ಮಾಡಿಬಿಡ್ತಾರೆ. ಮತ್ತು ಎಕ್ಸಿಟು ಅಷ್ಟೇ ನಿಮಗೆ 5:30 ಆಗ್ತಿದ್ದಾಗೇ ಅಲ್ಲಿ ಅನೌನ್ಸ್ ಮಾಡ್ತಾರೆ, ನೀವೆಲ್ಲ ಅಲ್ಲಿಂದ ಹೊರಡಬೇಕಾಗತ್ತೆ. ಸೊ ಎಂಟ್ರಿ ಆಗ್ತಾ ಇದ್ದಾಗೇ ನೀವು ಇಲ್ಲಿ ನೋಡ್ಬೋದು ಈ ಥರದ ಬೋರ್ಡ್ಗಳನ್ನು ಇಟ್ಟಿದ್ದಾರೆ. ಇದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದಾಗಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ. ನಮ್ಮ ಜಾಗ್ರತೆನ ನಾವೇ ನೋಡ್ಕೋಬೇಕಾಗತ್ತೆ. ಬಟ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಎಷ್ಟು ನೆಮ್ಮದಿ ಕೊಡುತ್ತೆ ಅಂತ ಹೇಳಿದರೆ, ನಿಮಗೆ ಜೀವನದಲ್ಲಿ ಎಲ್ಲ ಮುಗೀತು, ಇನ್ನೇನು ಬೇಡ, ನನಗೆ ಬದುಕೋದಕ್ಕೆ ರೀಸನ್ನೇ ಇಲ್ಲ ಅಂತ ಅನಿಸುವಾಗ ಜಸ್ಟ್ ಒಂದು ಸಲ ಈ ಕಡೆ ಹೋಗಿ ಬನ್ನಿರಿ ಸಾಕು ಅಷ್ಟೇ, ಆಯಿತಾ. ಜಸ್ಟ್ ಒಂದು ಸಲ ಈ ಥರ ಒಂದು ಚಿಕ್ಕದಾಗಿರುವಂಥ ಟ್ರಿಪ್ ಅಥವಾ ಈ ಥರ ಇರುವಂಥ ಯಾವುದಾದ್ರೂ ಒಂದು ಪ್ಲೇಸಿಗೆ ಹೋಗಿ ಬಂದರೆ ಆವಾಗ ನಿಮ್ಗೆ ಇನ್ನೂ ಆಸೆ ಹುಟ್ಟುತ್ತೆ, ನಾನು ಈ ಥರ ಅಟ್ಲೀಸ್ಟ್ ಈ ಥರದ ಪ್ಲೇಸ್ಗಳನ್ನ ನೋಡೋದಕ್ಕಾದರೂ ಬದುಕುಳಿಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಸೊ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಅಷ್ಟು ನೆಮ್ಮದಿ ಕೊಡುತ್ತೆ ಮನಸ್ಸಿಗೆ. ಸೊ ನನಗೂ ಅಷ್ಟೇ ಕೆಲಸ ಮತ್ತು ಅದು ಇದು ಟೆನ್ಷನ್ನು ಒತ್ತಡಗಳ ಮಧ್ಯೆ ನನಗೆ ಏನೂ ಬೇಡ ಅನ್ನೋ ಥರ ಫೀಲ್ ಆಗೋಗ್ಬಿಟ್ಟಿತ್ತು. ಅದ್ರ ಮಧ್ಯದಲ್ಲಿ ಈ ಥರ ಒಂದು ಟ್ರಿಪ್ಗೆ ಹೋಗಿ ಬಂದಾದಮೇಲೆ ಮನಸ್ಸು ತುಂಬಾ ರಿಲ್ಯಾಕ್ಸ್ ಆಗಿತ್ತು. ಹಾಗಾಗಿ ನಾನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈಗ ನೀವು ನೋಡ್ತಾ ಇರೋದಿದೆಯಲ್ಲ, ಇದು ಬೋರ್ಡ್ ಎಂಟ್ರೆನ್ಸ್ಗೂ ಮುಂಚೆ ಇಟ್ಟಿದ್ದಾರೆ. ಇದು ನಾವು ಒಳಗೆ ಹೋದ್ಮೇಲೆ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದು ಪಿಕ್ಚರ್ ಹಾಕಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸು, ಶ್ರೀ ಪಟ್ಟಾಭಿರಾಮ ದೇವಾಲಯ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಸೊ ಎಂಟ್ರಿ ಆಗ್ತಾ ಇದ್ದಾಗೇ ಈ ಥರದ ಕಲ್ಲು, ಬಂಡೆ, ಮರ ಎಲ್ಲ ಇದೆ. ಅದ್ರ ಮಧ್ಯದಲ್ಲಿ ಸ್ಟೆಪ್ಸನ್ನು ಮಾಡಿದ್ದಾರೆ. ನಮಗೆ ಅಂದರೆ ಯಾರ್ಯಾರು ಟೂರಿಸ್ಟ್ಗಳು ಬರ್ತಾರೆ, ಯಾರ್ಯಾರು ವಿಸಿಟ್ ಮಾಡೋಕ್ಕೆ ಬರ್ತಾರೋ ಅವರಿಗೆಲ್ರಿಗೂ ಕೂಡ ಈಸಿ ಆಗಿರಲಿ ಅಂತ ಹೇಳ್ಬಿಟ್ಟು, ಮಳೆಗಾಲದಲ್ಲಿ, ಬಿಸಿಲುಗಾಲದಲ್ಲಿ, ಎಲ್ಲ ಕಾಲದಲ್ಲೂ ಈಸಿ ಆಗಿರಲಿ ಅನ್ನೋ ಕಾರಣದಿಂದಾಗಿ ಈ ಥರದ ಒಂದು ಸ್ಟೆಪ್ಸನ್ನು ಮಾಡಿದ್ದಾರೆ. ಬಟ್ ಆದರೂ ತುಂಬ ಆಶ್ಚರ್ಯ ಆಯಿತಾ, ಇಷ್ಟು ದೂರ ಬಂದುಬಿಟ್ಟು ಈ ಥರ ಎಲ್ಲ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಎಷ್ಟು ಕಷ್ಟ ಆಗಿದೆಯೋ ಅವರಿಗೆ ಅಂತ ಹೇಳ್ಬಿಟ್ಟು. ಸುತ್ತಮುತ್ತ ಮರ ಇರುತ್ತೆ, ಕಲ್ಲಿರುತ್ತೆ, ಬಂಡೆ ಇರುತ್ತೆ, ಜನಗಳು ಕಮ್ಮಿ ಇರ್ತಾರೆ ಆಯಿತಾ. ನಿಮಗೆ ಸಿಟಿಲೆಲ್ಲ ನೋಡಿ ನೋಡಿ ಜನಗಳನ್ನ ಸಾಕಾಗೋಗಿರುತ್ತಲ್ವ, ಆ ಥರ ಅಂಥ ಸಿಚುವೇಷನಲ್ಲಿ ನೀವು ಈ ಥರ ಒಂದು ಪ್ಲೇಸಿಗೆ ವಿಸಿಟ್ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ, ಲೈಫಲ್ಲಿ ಒಂದು ಚೇಂಜ್ ಅಂತ ಸಿಗುತ್ತೆ. ಸೊ ಈ ಸ್ಟೆಪ್ಸ್ ಬಂದುಬಿಟ್ಟು ಒಂದು ಆಲ್ಮೋಸ್ಟ್ 350 ಸ್ಟೆಪ್ಸ್ ಇರ್ಬೋದು, ನಾನು ಕೌಂಟ್ ಮಾಡಿಲ್ಲ. ಬಟ್ ನಿಮಗೆ ಅಷ್ಟೊಂದೇನು ಸುಸ್ತಂತ ಫೀಲ್ ಆಗಲ್ಲ. ನೀವು ಟ್ರೆಕ್ಕಿಂಗಿಗೆಲ್ಲ ಹೋದಾಗ ತುಂಬ ಗುಡ್ಡ ಬೆಟ್ಟ ಎಲ್ಲ ಇರುತ್ತಲ್ವ, ತುಂಬಾ ಸುಸ್ತಾಗುತ್ತಲ್ವ. ಇಲ್ಲಿ ಯಾಕಂತ ಹೇಳಿದ್ರೆ ಸ್ವಲ್ಪ ಸ್ಟೆಪ್ಸ್ ಆದಮೇಲೆ ಮತ್ತೆ ಸ್ವಲ್ಪ ನಿಮಗೆ ಸ್ಟ್ರೈಟ್ ರೂಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅಷ್ಟೊಂದೇನು ಸುಸ್ತಾಗಲ್ಲ. ಅಲ್ಲಲ್ಲಿ ನಿಮಗೆ ಕೂತ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಮರದ ಮತ್ತು ಕಲ್ಲಿನ ಬೆಂಚ್ ಥರ ಎಲ್ಲ ಮಾಡಾಕಿದ್ದಾರೆ. ಸೊ ಈ ಥರ ಇದೆ ನೋಡಿ ದಾರಿ, ಎಷ್ಟು ಚೆನ್ನಾಗಿದೆ. ಮತ್ತು ನೀವು ಜನಗಳೂ ಅಷ್ಟೇ ಜಾಸ್ತಿ ಇಲ್ಲ ಅಂತ ಹೇಳಿದ್ರೆ ಇಲ್ಲಕ್ಕೆ ಇಲ್ಲ ಅಂತಲ್ಲ, ತುಂಬ ಜನ ವಿಸಿಟ್ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ನಾನು ವೀಡಿಯೋದಲ್ಲೇ ತುಂಬ ಜನ ಕಾಣಿಸ್ಕೊಂಡಿದ್ದಾರೆ, ಬರ್ತಾ ಇರ್ತಾನೆ ಹೋಗ್ತಾ ಇರ್ತಾರೆ. ನೀವು ಕೂಡ ಈ ಪ್ಲೇಸನ್ನು ನೋಡಿದ ನಂತರ ಹೋಗಬೇಕು ಅಂತ ಅನ್ಸಿದ್ರೆ, ನೀವು ಕೂಡ ಈ ಪ್ಲೇಸನ್ನು ನನ್ನ ವೀಡಿಯೋದಲ್ಲಿ ನೋಡಿ ಆದ ನಂತರ ನಿಮ್ಗೆ ಏನಾದರೂ ಹೋಗಬೇಕು ಅಂತ ಅನ್ಸಿದ್ರೆ, ನಿಮಗೆ ಡೀಟೇಲ್ಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಖಂಡಿತವಾಗ್ಲೂ ಕೂಡ ಈ ಪ್ಲೇಸಿಗೆ ಹೋಗಲೇಬೇಕಾಗಿರುವಂಥ ಒಂದು ಜಾಗ ಇದು.
ಬಟ್ ಏನಂತ ಹೇಳಿದ್ರೆ ನೀವು ಹೋಗಿ ನಿಮ್ಮ ಕುಟುಂಬದವ್ರನ್ನೂ ಕರ್ಕೊಂಡೋಗಿ, ನಿಮ್ಮ ಫ್ರೆಂಡ್ಸ್ನೂ ಕೂಡ ಕರ್ಕೊಂಡೋಗಿ. ಆದರೆ ದಯವಿಟ್ಟು ನಮ್ಮ ಪರಿಸರನ ಉಳಿಸ್ಕೊಳ್ಳೋದಕ್ಕೆ ನೋಡಿ. ಯಾಕಂತ ಹೇಳಿದ್ರೆ ನಾವು ನೋಡ್ತೀವಿ ಎಷ್ಟೋ ಜನ ಬರ್ತಾರೆ, ಪ್ಲಾಸ್ಟಿಕ್ ಕವರ್ಸ್ ಎಲ್ಲ ತೊಗೊಂಬರ್ತಾರೆ, ಅಲ್ಲಲ್ಲೇ ಬಿಸಾಕ್ತಾರೆ. ನಾವು ಕೂಡ ತಿನ್ನೋದಕ್ಕೆ ಬಿಸ್ಕೆಟ್ಸ್ ಅದೆಲ್ಲ ತೊಗೊಂಡೋಗಿದ್ವಿ. ಬಟ್ ಯಾವುದು ಕೂಡ ರ್ಯಾಪರ್ ಆಗಲಿ ಏನೇ ಆಗಲಿ ಅಲ್ಲಿ ಬಿಸಾಕಿಲ್ಲ ನಾವು. ಅಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರೆ, ಅದಕ್ಕೆ ಹಾಕ್ಬೋದು. ಇಲ್ಲಾಂದರೆ ನೀವು ವಾಪಸ್ ಹಾಗೆ ತೊಗೊಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಡಸ್ಟ್ಬಿನ್ಸ್ ಆ ಥರ ಎಲ್ಲಾದರೂ ಹಾಕ್ಬೋದು. ಪರಿಸರನ ಉಳಿಸೋದು ನಮ್ಮೆಲ್ಲರದು ಕೂಡ ರೆಸ್ಪಾನ್ಸಿಬಿಲಿಟಿ ಅಲ್ವಾ, ಹಾಗಾಗಿ ಹಾಗೆ ಹೇಳಿದೆ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಅಲ್ಲಿ ದೊಡ್ಡ ಬಂಡೆ ಇರೋದ್ರಿಂದ ಆ ಬಂಡೆ ಕೆಳಗಡೆ ಚಿಕ್ಕ ಚಿಕ್ಕ ಜಾಗಗಳಿತ್ತು. ಸೊ ನಾವೇನು ಅಂದ್ಕೊಂಡ್ವಿ ಅಂತ ಹೇಳಿದ್ರೆ ಯಾವುದೋ ಪ್ರಾಣಿ ಬಂದ್ಬಿಟ್ಟು ಇಲ್ಲಿ ವಾಸ ಮಾಡುತ್ತೆ ಸಂಜೆ ಅಂತ ಅಂದ್ಕೊಂಡ್ವಿ. ಅದಿದ್ರೂ ಇರ್ಬೋದು, ನಮಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ.
ಸೊ ಇವಾಗ ಆಲ್ಮೋಸ್ಟ್ ಒಂದು 200 ಸ್ಟೆಪ್ಸ್ ಹತ್ಕೊಂಡು ಬಂದಿದ್ದೀವಿ. ಈಗ ನೀವಲ್ಲಿ ನೋಡ್ತಾ ಇರ್ಬೋದು ಒಂದು ದೇವಸ್ಥಾನ ಕಾಣಿಸ್ತಾ ಇದೆ. ಅದಾದ ನಂತರ ಒಂದು 50 ಸ್ಟೆಪ್ಸ್ ಏನೋ ಇದೆ, ಮೇನ್ ದೇವಸ್ಥಾನ ಸಿಗುತ್ತೆ. ಬನ್ನಿ ಹೋಗೋಣ. ಅಲ್ಲಿ ನೋಡಿ ಒಂದು ಶಿವಂದು ವಿಗ್ರಹವಿದೆ. ಮೋಸ್ಟ್ಲಿ ಡೈಲಿ ಬೇಸಿಸಲ್ಲಿ ಪೂಜೆ ಆಗಲ್ಲ, ಯಾವಾಗಲಾದರೂ ಏನಾದರೂ ಸ್ಪೆಷಲ್ ಅಕೇಶನ್ ಇದ್ದಾಗ ಪೂಜೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಈಗ ಆಲ್ಮೋಸ್ಟು ನಾವು ದೇವಸ್ಥಾನ ರೀಚ್ ಆಗೋಕ್ಕಾಗಿದ್ದೀವಿ. ಅದಕ್ಕೂ ಮುಂಚೆ ಈ ಥರದ ಒಂದು ಚಿಕ್ಕ ಆಂಜನೇಯಂದು ಒಂದು ಚಿಕ್ಕ ದೇವಸ್ಥಾನ, ಅದರೊಳಗೊಂದು ಚಿಕ್ಕ ಪುಟ್ಟ ವಿಗ್ರಹಗಳೆಲ್ಲ ಇತ್ತು. ಸೊ ನಾವು ವಾಪಸ್ ಬರ್ತಾ ಆಂಜನೇಯನ ದೇವಸ್ಥಾನ ಕಡೆ ಹೋಗೋಣ, ಫಸ್ಟು ನಾವು ಹೋಗಿ ಮೇನ್ ದೇವಸ್ಥಾನಕ್ಕೆ ಹೋಗಿ ಬರೋಣ, ಮತ್ತೆ ಲೇಟ್ ಆಗಿಬಿಡುತ್ತೆ, ಕ್ಲೋಸ್ ಮಾಡಿಬಿಡ್ತಾರೆ ಅನ್ನೋ ಕಾರಣದಿಂದಾಗಿ ನಾವೀಗ ಡೈರೆಕ್ಟಾಗಿ ಹೋದ್ವಿ. ನೀವೀಗ ನೋಡ್ತಾ ಇದ್ದೀರಲ್ಲ, ಲೆಫ್ಟ್ ಮತ್ತು ರೈಟ್ ಸೈಡಲ್ಲಿ ಏನಿದೆಯೋ ಅದೆರಡೂ ಕೂಡ ಆಂಜನೇಯ ದೇವರಿರುವಂಥ ಒಂದು ವಿಗ್ರಹಗಳೆಲ್ಲ ಇದೆ. ಸೊ ಇದಾದ ನಂತರ ಮತ್ತೆ ಒಂದು ಆಲ್ಮೋಸ್ಟ್ 50 ಸ್ಟೆಪ್ಸ್ ಅನ್ಕೊತೀನಿ, ಒಂದು 50 ಸ್ಟೆಪ್ಸ್ ಆಗ್ತಿದ್ದಾಗೇ ನಮಗೆ ಮೇಯ್ನ್ ರಾಮದೇವ್ರದ್ದು ದೇವಸ್ಥಾನ ಸಿಗುತ್ತೆ. ಎಲ್ಲನೂ ಕೂಡ ದೊಡ್ಡ ದೊಡ್ಡ ಬಂಡೆಕಲ್ ಮೇಲೆ ಮಾಡಿರುವಂಥ ದೇವಸ್ಥಾನ. ಸೊ ಅದಕ್ಕೆ ನಾನು ಆಗಲೇ ಹೇಳಿದ್ದು, ಹೇಗೆ ಮಾಡಿದಾರೆ ಗೊತ್ತಿಲ್ಲ, ತುಂಬಾ ಆಶ್ಚರ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಬಂಡೆಕಲ್ಲಿದೆ ಅಲ್ವಾ. ಇನ್ನು ದೇವಸ್ಥಾನ ಹತ್ರ ಬರ್ತಾ ಇದ್ದಾಗೇ ದೇವಸ್ಥಾನದಲ್ಲಿ ಮೈಕ್ ಹಾಕಿರ್ತಾರೆ, ದೇವ್ರ ಭಜನೆನ ಹಾಕಿರ್ತಾರೆ. ಈ ರೀತಿಯಾಗಿ ನಾವು ಅದನ್ನು ಕೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇನೇ ಮೇಯ್ನ್ ರಾಮ್ ದೇವ್ರದ್ದು ದೇವಸ್ಥಾನ. ಸೊ ಹಿಂದೆ ಎಲ್ಲ ಕಲ್ಲು ಬಂಡೆಗಳೆಲ್ಲ ಇದೆ, ಅದ್ರ ಪಕ್ಕದಲ್ಲಿ ಕಟ್ಟಿರುವಂಥ ದೇವಸ್ಥಾನ ತುಂಬಾ ಚೆನ್ನಾಗಿರುತ್ತೆ. ಆದರೆ ಒಳಗಡೆ ನಮಗೆ ರೆಕಾರ್ಡ್ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಹಾಗಾಗಿ ನಾವು ಒಳಗಡೆ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಅಂದರೆ ಗರ್ಭಗುಡಿಯಲ್ಲಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ಗರ್ಭಗುಡಿಯಿಂದ ಹೊರಗಡೆ ರೆಕಾರ್ಡ್ ಮಾಡ್ಬೋದಾಗಿತ್ತು. ಸೊ ಇಲ್ಲೆಲ್ಲ ರೆಕಾರ್ಡ್ ಮಾಡಿದ್ದೀವಿ. ದೊಡ್ಡದೊಂದು ತುಳಸಿ ಕಟ್ಟೆ ಇತ್ತು, ನೀವು ನೋಡ್ತಾ ಇದ್ದೀರಲ್ಲ ಅದೇನೆ. ಅದಾದ ನಂತರ ನಾವಿಲ್ಲಿ ಸ್ವಲ್ಪ ಒಂದು 15 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ದೇವ್ರಿಗೆ ಪೂಜೆ ಮಾಡಿಕೊಂಡು ಒಂದು 5 ನಿಮಿಷ ಅಲ್ಲೇ ಕೂತ್ಕೊಂಡು ಅದಾದ ನಂತರ ಹೋದ್ವಿ. ಹೋಗ್ತಾ ಹಾಗೆ ಪ್ರಸಾದ ತೊಗೊಂಡೋದ್ವಿ. ಪ್ರಸಾದಕ್ಕೆ ನಮಗೆ ಬಂದುಬಿಟ್ಟು ಒಂಥರ ಸ್ವೀಟ್ ಇತ್ತು, ಇನ್ನೊಂದು ಅನ್ನ ಮತ್ತು ತರಕಾರಿ ಸಾರಿತ್ತು, ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನದ ಪ್ರಸಾದ ಅಂದರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತಲ್ವ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಪ್ರಸಾದ ಎಲ್ಲ ತಿಂದಾದ ನಂತರ ಮತ್ತೆ ನಾವು ಪಕ್ಕದಲ್ಲಿರುವಂಥ ಗುಡ್ಡಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದು ಕೂಡ ಈ ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರುವಂಥ ಗುಡ್ಡ. ಸೊ ನಾನು ಈಗಾಗಲೇ ನಿಮಗೆ ಹೇಳಿರೋ ಪ್ರಕಾರ ಇದು ನನ್ನ ಸೆಕೆಂಡ್ ಟೈಮ್ ವಿಸಿಟ್ ಈ ದೇವಸ್ಥಾನಕ್ಕೆ. ಇದಕ್ಕೂ ಮುಂಚೆ ಒಂದು ಸಲ ನಾನು ಬಂದಿದ್ದೆ. ಆವಾಗ ನಾನು ಟೆಂಪಲ್ಗೆ ಹಿಂದೆ ಅಂದರೆ ಬ್ಯಾಕ್ ಸೈಡ್ ಇರುವಂಥ ಒಂದು ಗುಡ್ಡ ಇತ್ತು, ಅಲ್ಲಿಗೆ ಹೋಗಿದ್ದೆ. ಸೊ ಈ ಸಲ ದೇವಸ್ಥಾನದ ಫ್ರಂಟ್ ಸೈಡಲ್ಲಿರುವಂಥ ಗುಡ್ಡಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಹಾಗೆ ನನಗೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡೋಕ್ಕಿತ್ತು, ಹಾಗಾಗಿ ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಹಿಂದೆ ಎಲ್ಲ ಹೋಗೋಕ್ಕೆ ಹೋಗಲಿಲ್ಲ, ಮತ್ತು ಮಳೆ ಬರೋ ಥರ ಇತ್ತು, ಅಲ್ಲಿ ಸ್ವಲ್ಪ ಡೇಂಜರ್ ಟ್ರೆಕ್ಕಿಂಗ್ ಇರುತ್ತೆ, ಮತ್ತು ಬೇಡ ರಿಸ್ಕ್ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಈ ಸಲ ಆ ಕಡೆ ಹೋಗೋಕ್ಕೆ ಹೋಗಲಿಲ್ಲ. ಟ್ರೆಕ್ ಮಾಡೋರಿಗೆ ತುಂಬಾ ಹೊಂದ್ಕೊಳ್ಳುವಂಥ ಒಂದು ಪ್ಲೇಸ್ ಅಂತ ಹೇಳಿದರೆ ಇದೆ ಅಂತ ಹೇಳ್ಬೋದು. ಸೊ ನಿಮಗೆ ತುಂಬಾ ಸೂಟ್ ಆಗುತ್ತೆ. ಟ್ರೆಕ್ಕಿಂಗ್ನ ಎಂಜಾಯ್ ಮಾಡೋರಿಗೆ, ನೇಚರ್ನ ಎಂಜಾಯ್ ಮಾಡೋರಿಗೆ ಇದು ಬೆಸ್ಟ್ ಪ್ಲೇಸ್ ಅಂತ ನಾನು ಹೇಳ್ತೀನಿ. ಸೊ ಈಗ ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ಈಶ್ವರದ್ದು ಒಂದು ವಿಗ್ರಹ ಇದೆ. ಅಲ್ಲಿ ಇರುವಂಥ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ದೇವಸ್ಥಾನದ ಎಡಭಾಗದಲ್ಲಿರುವಂಥ ಒಂದು ಗುಡ್ಡ, ತುಂಬ ಏನು ದೂರ ಇಲ್ಲ, ಸ್ವಲ್ಪನೇ ದೂರ. ಮತ್ತು ಅಲ್ಲಿ ರೀಲ್ಸ್ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ, ನೇಚರ್ನ ಎಂಜಾಯ್ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ತುಂಬ ಜನ ಇದ್ದರು ಅಲ್ಲಿ. ಸೊ ಅಲ್ಲಿಗೆ ಹೋಗೋಣ ಈ ಸಲ, ಲಾಸ್ಟ್ ಟೈಮ್ ಹೋಗಿರಲಿಲ್ಲ ಅಂತ ಅಂದ್ಕೊಂಡು ಅಲ್ಲಿಗೆ ಹೋದ್ವಿ.
Pattabhirama Mahakshetra. On every Saturday, Sunday and public holidays, there will be Prasadam Seva from 12 p.m. to
ಈ ದೇವಸ್ಥಾನದ ಪಕ್ಕ ಇರುವಂಥ ಗುಡ್ಡ ಏನಿದೆ ಅದರಲ್ಲಿ ಒಂದು ಮಂಟಪ ಇದೆ. ಆ ಮಂಟಪದ ಹಿಂದೆ ಹೋಗ್ಬಿಟ್ಟು ಸ್ವಲ್ಪ ಆ ಕಡೆ ನೋಡಿದರೆ ನಮಗೆ ಮೇನ್ ರೋಡ್ ನೀಟಾಗಿ ಕಾಣಿಸುತ್ತೆ. ನಾನಿವಾಗ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಮೇನ್ ರೋಡು ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡಿ ಅಲ್ವಾ. ಸೊ ಈ ಪ್ಲೇಸ್ ಬಂದುಬಿಟ್ಟು ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ. ದಯವಿಟ್ಟು ನೀವು ಕೂಡ ಒಮ್ಮೆ ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡ್ಬಿಟ್ಟು ಈ ಪ್ಲೇಸಿಗೆ ಹೋಗಿ ಎಂಜಾಯ್ ಮಾಡಿ. ನಿಮ್ಮ ವೀಕೆಂಡ್ ಒಂದು ಪ್ಲ್ಯಾನನ್ನು ಇಲ್ಲಿಗೆ ಮಾಡ್ಬೋದು, ನಿಮ್ಮ ಫ್ಯಾಮಿಲಿ ಟೈಮ್ನ ಇಲ್ಲಿ ಕೊಡ್ಬೋದು ಅಂತ ಹೇಳ್ತೀನಿ. ಬಟ್ ಒಂದು ವಿಷಯ ಏನಂತ ಹೇಳಿದರೆ, ನಾವಲ್ಲಿ ನೋಡಿದ್ವಿ ತುಂಬ ಜನ ಬಂದಿದ್ದರು, ಫ್ಯಾಮಿಲಿ ಜೊತೆ ಬಂದಿದ್ದರು, ಮಕ್ಕಳ ಜೊತೆ ಬಂದಿದ್ದರು. ಆದರೆ ಎಷ್ಟೋ ಜನ ಪ್ಲಾಸ್ಟಿಕ್ ಅದು ಇದು ಎಲ್ಲ ಅಲ್ಲಲ್ಲೇ ಬಿಸಾಕ್ತಾಯಿದ್ರು. ಅದು ಮಾತ್ರ ತುಂಬಾ ಬೇಜಾರಾಯಿತು. ದಯವಿಟ್ಟು ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬಂದಾಗ ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿಗೆ ಹೇಳುವಂಥ ಜವಾಬ್ದಾರಿ ನಿಮ್ಮದಾಗಿರಲಿ. ಈಗ ನಾವು ಎಂಜಾಯ್ ಮಾಡ್ತಿರುವಂಥ ನೇಚರ್ ನಮ್ಮ ಮುಂದಿನ ಪೀಳಿಗೆಗೂ ಬೇಕು ಅಂತ ಹೇಳಿದರೆ ನಾವೊಂದು ಈ ಚಿಕ್ಕ ಜವಾಬ್ದಾರಿನ ತಗೋಬೇಕಾಗತ್ತೆ.
ಮುಗೀತಾ ಟ್ರಿಪ್ಪು?
ಇನ್ನೂ ಒಂದು ರೌಂಡ್ ಹೋಗ್ಬೇಕಲ್ಲ ವಾಪಸ್ ಅಲ್ಲಿವರೆಗೆ.
ಫೈನಲಿ ನಾವೇನು ಅಂದ್ಕೊಂಡು ಬಂದಿದ್ವೋ, ದೇವ್ರನ್ನ ನೋಡಬೇಕು, ಹಾಗೆಯೇ ಟ್ರೆಕ್ಕಿಂಗ್ ಮಾಡಬೇಕು, ನೇಚರ್ನ ಎಂಜಾಯ್ ಮಾಡಬೇಕು, ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೋಬೇಕು, ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಬಂದಿದ್ವಿ. ಸೊ ಎಲ್ಲನೂ ಕೂಡ ಮುಗೀತು. ಅದಾದ ನಂತರ ನಾವು ಈ ದೇವಸ್ಥಾನದಿಂದ ವಾಪಸ್ ಹೋಗ್ತಾಯಿದ್ವಿ. ವಾಪಸ್ ಹೋಗೋದಕ್ಕೆ ನಿಜವಾಗ್ಲೂ ಮನಸ್ಸೇ ಬರ್ತಾ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಬೇರೆ ಕೆಲಸಗಳಿತ್ತು. ಹಾಗೆಯೇ ನಮಗೆ ಇಲ್ಲಿ 5:30 ಅಷ್ಟರೊಳಗೆ ಅನೌನ್ಸ್ಮೆಂಟ್ ಸ್ಟಾರ್ಟ್ ಆಗುತ್ತೆ, ಎಲ್ಲರೂ ಹೋಗಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ರೂಲ್ಸ್ನ ಫಾಲೋ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ? ಸೊ ನಾವು ಕೂಡ ವಾಪಸ್ ಹೋಗ್ತಾ ಇದ್ವಿ.
ಹೋಗ್ತೀಯಾ? ಎಲ್ಲಿ ಹೋಗು. ಇಷ್ಟೆಲ್ಲ ಮೀಟ್ರು. ಹ್ಞೂ.
ಫಲಕ ಶುಭಮಸ್ತು.
ಹ್ಞೂ.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಅದ್ಭುತ ಹಸ್ತದಿಂದ ರಾಮಗಿರಿಯ 101ನೇ ಮೆಟ್ಟಿಲಿನ ಶಂಕುಸ್ಥಾಪನೆ ಇಂದು ನೆರವೇರಿಸಲ್ಪಟ್ಟಿದೆ.
ಹ್ಞೂ.
ರಾಮನಗರ ಕ್ಷೇತ್ರದ ಶಾಸಕರಾದ ಶ್ರೀ ಪುಟ್ಟಸ್ವಾಮಿ ಗೌಡರು.
ನೋಡು.
ಸೊ ಫೈನಲಿ ನಾನು ನನ್ನ ಇವತ್ತಿನ ಟ್ರಿಪ್ಪನ್ನು ಮುಗಿಸ್ಕೊಂಡು ವಾಪಸ್ ಮತ್ತೆ ಸಿಟಿ ಕಡೆ ಹೊರಟೆ. ನಿಜ ಹೇಳಬೇಕು ಅಂತ ಹೇಳಿದರೆ ನನಗೆ ವಾಪಸ್ ಹೋಗೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿರೋಣ, ಇನ್ನೊಂದು ಸ್ವಲ್ಪ ಹೊತ್ತಿರೋಣ, ಇಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ಆ ಗುಡ್ಡ ನೋಡೋಣ, ಈ ಗುಡ್ಡ ನೋಡೋಣ ಅಂತ ಅನ್ನಿಸ್ತಾಯಿತ್ತು. ಬಟ್ ಮಧ್ಯ ಮಧ್ಯದಲ್ಲಿ ಮಳೆನೂ ಕೂಡ ಬರ್ತಾಯಿತ್ತು, ಬಂದು ಬಂದು ಹೋಗ್ತಾಯಿತ್ತು. ಹಾಗಾಗಿ ಕೆಲವೊಂದು ವೀಡಿಯೋ ಕ್ಲಿಪ್ಸು ಕೂಡ ಮಿಸ್ ಆಗಿದೆ. ಯಾಕಂತ ಹೇಳಿದರೆ ಕ್ಯಾಮ್ರಾ ಎಲ್ಲಿ ಹಾಳಾಗ್ಬಿಡುತ್ತೋ ಅನ್ನೋ ಭಯದಿಂದ ಕೆಲವೊಂದು ವೀಡಿಯೋ ಕ್ಲಿಪ್ಸನ್ನು ಹಾಕೋಕ್ಕಾಗಲಿಲ್ಲ, ಅಂದರೆ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಿಸ್ ಆಗಿದೆ. ಬಟ್ ಫೈನಲಾಗಿ ನಾನು ನನ್ನ ಈ ಒಂದು ಟ್ರಿಪ್ಪನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀನಿ. ಮತ್ತೆ ಟ್ರಿಪ್ ಮುಗಿಸ್ಕೊಂಡು ಅದೇ ಜೀವನಕ್ಕೆ ಮತ್ತೆ ಹೋಗಬೇಕಲ್ಲ ಅಂತ ಸ್ವಲ್ಪ ಬೇಜಾರು. ಅದೇ ಜನ, ಅದೇ ಟ್ರಾಫಿಕ್, ಮತ್ತು ಅದೇ ಸಿಟಿ. ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫ್ should go on ಅಲ್ವಾ? ಸೊ ಫೈನಲಾಗಿ ಈ ಟ್ರಿಪ್ಪನ್ನು ಮುಗಿಸಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ರಿಗೂ ಕೂಡ ಈ ಟ್ರಿಪ್ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಈ ಟ್ರಿಪ್ಪಿಗೆ ಹೋಗೋ ಪ್ಲಾನ್ ಏನಾದರೂ ಮಾಡ್ತಾಯಿದ್ರೆ ನಿಮಗೆ ಯಾವುದಾದ್ರೂ ಒಂದು ಚಿಕ್ಕ ಇನ್ಫಾರ್ಮೇಷನ್ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಎಷ್ಟು ಗೊತ್ತಿದೆಯೋ ನಾನು ಅದನ್ನು ನಿಮಗೆ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಗೊತ್ತಲ್ವ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನೆಕ್ಸ್ಟ್ ಟ್ರಿಪ್ ಪ್ಲಾನ್ ಮಾಡ್ತಾಯಿದ್ರೆ ಈ ವಿಡಿಯೋನ ಅವ್ರಿಗೆ ತೋರಿಸಿ, ಅವರಿಗೂ ಕೂಡ ನೋಡಿದ ಮೇಲೆ ಬರಬೇಕು ಅಂತ ಮನಸ್ಸಾದರೂ ಆಗ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.